ಇದು ಒಂದೆರಡು ತಿಂಗಳಿಂದ ಹೊಸದಾಗಿ ಮಾಡ್ತಾ ಇರೋದು. ನಾನು ಚಂದ್ರಶೇಖರ್ ಕೆದ್ಲಾಯ, ಆನೆಕಲ್ಮಠ, ಬಿಳಾಲ್ಕೊಪ್ಪ. ನಾಟಿ ವೈದ್ಯ, ಸಾವಯವ ಕೃಷಿ, ಅದ್ರ ಜೊತೆಗೆ ಒಂದು ಜೇನು ಕೃಷಿ ಕೂಡ ಇರಲಿ ಅಂತ. ಇದು ಕೊಪ್ಪದಿಂದ ಒಬ್ಬರು ತಂದು ಕೊಟ್ಟರು, ತಂದು ಕೊಡೋಕೆ ಸ್ವಲ್ಪ ತಂದು ಕೊಟ್ಟಿದ್ದು. ಅದನ್ನು ಜನವರಿಯಲ್ಲಿ ತರಿಸಿದ್ದು, ಜೇನು ಕೃಷಿ ಮಾಡೋಣ ಅಂತ. ಇದು ಒಂದು ಮನೆ ಹಿಂದ್ಗಡೆ ಇಟ್ಟಿದ್ದೀನಿ, ಸ್ವಲ್ಪ ನೆರಳು ಇರಲಿ ಅಂತ. ಬಿಸಿಲು ಕೆಲವು ಟೈಮ್ ಬೀಳುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಈ ಥರ ಮುಚ್ಚಿಗೆ ಮಾಡಿದ್ದೀನಿ. ಇದು ನೋಡಿ, ಇದು ಪರ್ವಾ ಮಲೆನಾಡು ಇದ್ದಾರಲ್ಲ, ಗೊತ್ತಿರ್ಬೋದು, ಸಾಗರದವರು. ಅವರ ಮಾರ್ಗದರ್ಶನದಲ್ಲಿ ನಾನು ನನ್ನ ಫ್ರೆಂಡು ಸೇರಿಕೊಂಡು ಡಿವೈಡ್ ಮಾಡಿ ಮತ್ತೊಂದು ಪೆಟ್ಟಿಗೆ ಮಾಡಿದ್ದೀವಿ. ಇಲ್ಲಿ ಇನ್ನೂ ಒಂದು ಪೆಟ್ಟಿಗೆ ಆ ಕಡೆ ಇದೆ, ತೋರಿಸ್ತೀನಿ. ಇದು ಇನ್ನೊಂದು ಪೆಟ್ಟಿಗೆ, ಇದು ಕೂಡ ಇದೆ. ಈ ವರ್ಷ ತುಪ್ಪ ಆಗೋದು ಡೌಟ್ ಇದೆ ಸ್ವಲ್ಪ. ಅದು ಏನಾಗಿದೆ, ಡಿವೈಡ್ ಮಾಡಿದ್ದು ತಡ ಆಗಿತ್ತು, ಹಾಗಾಗಿ ನಾನು ಒಂಚೂರು ತುಪ್ಪ ಆಗೋದು ಲೇಟ್ ಆಗುತ್ತೆ, ಏನೋ ಇದಾಗುತ್ತೆ, ತೊಂದರೆ ಇಲ್ಲ. ಆದರೆ ಜೇನು ಕೃಷಿ ಅಂತಾದಾಗ ನೋಡೋಣ. ಅಡಿಕೆ, ಕಾಫಿ, ತೆಂಗು, ಮೆಣಸು ಈ ಥರ ಪಾಲಿನೇಷನ್ಗಂತೂ ತುಂಬ ಚೆನ್ನಾಗಾಗಿದೆ. ಕಾಫಿಗೆ ಅಡಿಕೆದು ಸಿಂಗಾರ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿದೆ. ಅಡಿಕೆ ಫಸಲು ಚೆನ್ನಾಗಿದೆ. ನೆಕ್ಸ್ಟಿಗೆ ಅಕ್ಕಪಕ್ಕ ತೋಟದಲ್ಲೆಲ್ಲ ಕಾಫಿ ಹೂವು ಆಗುತ್ತಲ್ಲ, ಇವಕ್ಕಂತೂ ಹಬ್ಬ ಹರಿದಿನ ಆಗಿಬಿಟ್ಟಿದೆ. ಈಗ ಗಮ್ಮತ್ತಾಗಿ ಕೆಲಸ ಮಾಡ್ತಾಯಿದ್ದಾವೆ. ಸುಮ್ಮನೆ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ನಮಸ್ಕಾರ.